ಹಲೋ ಎವ್ರಿವನ್, ಮೂರನೇ ಪ್ರಶ್ನೆಯನ್ನ ನೋಡೋಣ. ಇವುಗಳಲ್ಲಿ ಯಾವುದು ಕಾಂತೀಯ ಬಲರೇಖೆಗಳ ಒಂದು ಗುಣಲಕ್ಷಣವಲ್ಲ? ಕಾಂತೀಯ ಬಲರೇಖೆಗಳು ಧ್ರುವಗಳ ಬಳಿ ದಟ್ಟವಾಗಿರುತ್ತದೆ. ಹೌದು, ಕಾಂತೀಯ ಬಲರೇಖೆಗಳು ಕಾಂತದ ಧ್ರುವದ ಬಳಿ ಈ ಭಾಗದಲ್ಲಿ ದಟ್ಟವಾಗಿ ಇರತ್ತೆ. ಹೀಗೆ ಎಲ್ಲ ಬಂದು ಸೇರೋದು ಅಥವಾ ಅಲ್ಲಿಂದ ಸ್ಟಾರ್ಟ್ ಆಗ್ತಾ ಇರತ್ತೆ. ಹಾಗಾಗಿ ಇಲ್ಲಿ ದಟ್ಟವಾಗಿ ಇರತ್ತೆ. ಅದೇ ಮಧ್ಯಭಾಗದಲ್ಲಿ ಕಡಿಮೆ ಇರತ್ತೆ. ಕಾಂತದ ಮಧ್ಯಭಾಗದಲ್ಲಿ ಅದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರತ್ತೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ. ಇವು ಈ ರೀತಿಯಾಗಿ ಹೀಗೆ ಚಲಿಸ್ತಾ ಇರೋ ರೀತಿ ನಮ್ಗೆ ಕಾಣೋದಕ್ಕೆ ಇದನ್ನ ಆವೃತ ಜಾಲ ಅಂತ ನಾವು ಕರಿಬಹುದು. ಸೊ ಇದು ಸರಿಯಾಗಿದೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ. ಇದು ಕಾಂತೀಯ ಬಲರೇಖೆಗಳ ಗುಣಲಕ್ಷಣ ಅಲ್ಲ, ತಪ್ಪಾದಂತಹ ಒಂದು ಹೇಳಿಕೆ ಆಗಿದೆ. ಯಾಕೆ ಅಂತ ಅಂದ್ರೆ ಈ ಬಲರೇಖೆಗಳು ಯಾವತ್ತೂ ಒಂದನ್ನೊಂದು ಛೇದಿಸೋದಿಲ್ಲ. ಅವುಗಳಿಗೆ ಅವು ಒಂದೊಂದು ಬಲರೇಖೆಗೂ ಅದರದೇ ಆದಂತಹ ದಾರಿ ಅಥವಾ ಪಥ ಅನ್ನೋದಿರತ್ತೆ. ಹಾಗಾಗಿ ಅವು ಯಾವಾಗ್ಲೂ ಒಂದನ್ನೊಂದು ಛೇದಿಸೋದಿಲ್ಲ, ಹೀಗೆ ಅವು ಚಲಿಸ್ತಾ ಇರತ್ತೆ. ಸೊ ಇದು ತಪ್ಪಾದಂತಹ ಹೇಳಿಕೆ ಆಗಿದೆ. ಸೊ ಇದು ಕಾಂತೀಯ ಬಲರೇಖೆಗಳ ಒಂದು ಲಕ್ಷಣ ಅಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು.